ಎಲ್ರಿಗೂ ನಮಸ್ಕಾರ. ನಾನು ಚೈತ್ರ. ಮಹಾ ನಾನ್ ವೆಜ್ ಪಿಕಲ್ಸ್ ಶಿರಳಕೊಪ್ಪದಲ್ಲಿ ಓಪನ್ ಆಗಿದೆ. ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಎಲ್ಲರೂ ಆರ್ಡ್ರ್ ಪ್ಲೇಸ್ಮೆಂಟ್ ಮಾಡಿ, ಆನ್ಲೈನ್ ಬುಕ್ಕಿಂಗ್ ಮಾಡಿ. ಹೋಮ್ ಡೆಲಿವರಿ ಕೊಡ್ತೇವೆ. ಶಿಕಾರಿಪುರ, ಶಿರಳಕೊಪ್ಪ, ತೊಗರ್ಸಿ, ಸೊರಬ ಹತ್ತಿರ ಎಲ್ಲಿದ್ದರೂ ನಾವು ಹಳ್ಳಿಗಳಿಗೂ ಹೋಮ್ ಡೆಲಿವರಿ ಕೊಡ್ತೇವೆ ಮತ್ತು all over Karnataka home delivery ಕೊಡ್ತೇವೆ. ದಯವಿಟ್ಟು ಆರ್ಡರ್ ಮಾಡಿ. ಇದು ಮನೆಯಲ್ಲೇ ಮಾಡಿದಂಥ ಸಣ್ಣ ಬಿಸ್ನೆಸ್. ನಿಮ್ಮ ಸಪೋರ್ಟ್ ಬಹಳ ಮುಖ್ಯವಾಗಿರ್ತದೆ. ಎಲ್ಲರೂ ಆರ್ಡ್ರ್ ಮಾಡಿ.